ಒಬ್ಬಟ್ಟು ಸಖತ್ತಾಗಿ ಬಂದಿದೆ. ಆ್ಯಕ್ಚುಲಿ ಸ್ವೀಟ್ ಇಷ್ಟಪಡಲ್ಲ, ಹೊಟ್ಟೆ ಹಸಿತೈತೆ, ಅದಕ್ಕೋಸ್ಕರ ತಿಂತಾ ಇದ್ದೀನಿ ತುಪ್ಪ ಹಾಕೊಂಡು. ಬಿಸಿ ಒಬ್ಬಟ್ಟಿಗೆ ತುಪ್ಪ ಹಾಕೊಂಡು ತಿಂದು ಸಖತ್ತಾಗಿರುತ್ತೆ. ನೋಡು ನೋಡು, ಪರ್ಕೆ ಕಿತ್ತೋಯ್ತಾ? ನೋಡ್ತೀನಿ ನೋಡ್ತೀನಿ, ಬಂದೇ ಇರು ಬಂದೇ ಇರು ಇರು ಇರು, ಬರ್ತೀನಿ ಇರು. ಏನಿದು? ನಡಿಯಾ. ಇವತ್ತು ವೆಜ್ಜು, ನಾನ್ ವೆಜ್ ಅಲ್ಲ. ಇವತ್ತು ಶಿವರಾತ್ರಿ ಹಬ್ಬ. ಇವನಿಗೆ ಗೊತ್ತಿಲ್ಲ, ಬಂದವನೇ. ಒಬ್ಬಟ್ಟು ಮಾಡಬೇಕು. ಆ್ಯಕ್ಚುಲಿ ನಮ್ಮ ಪೂರ್ವಿ ಕೇಳಿದ್ದಾನೆ. 6 ವರ್ಷ ಆದಮೇಲೆ, ಆಕ್ಸಿಡೆಂಟ್ ಆದಮೇಲೆ ನಾನು ಒಬ್ಬಟ್ಟು ತಟ್ಟಿದ್ದೇ ಇಲ್ಲ. ಇವತ್ತು ಫಸ್ಟ್ ಟೈಮ್ ಒಬ್ಬಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೋ ಗೊತ್ತಿಲ್ಲ. ಏಯ್ ಅಯ್ಯೋ, ಸಿಕ್ಕಾಪಟ್ಟೆ ಧೂಳು ಇರ್ತದ ಕಣ್ರು, ಕೆಳಗಡೆ ಎಲ್ಲ ಇದು ಮಾಡ್ಬಿಡ್ರಿ. ಏನು ಹೊಡ್ಕಂಡ? ಬೆಳಗ್ಗೆ 7 ಗಂಟೆಗೆ ಎದ್ದು ವೀಲ್ ಚೇರ್ಗೆ ಬಂದಿರೋದು. ವೆರೈಟಿ ಅಡುಗೆ ಮಾಡೋಕ್ಕೆ ಬಂದರೆ ದಿನ ಎಲ್ಲ ಬರೀ ಅಡುಗೆ ಮನೇಲೇ ಇರಬೇಕಾಗುತ್ತೆ ನೋಡಿ. ನಾನು ಬೆಳಗ್ಗೆ ಎದ್ದು ಒಬ್ಬಟ್ಟು ಮಾಡಿ ಜಾಸ್ತಿ ಇದ್ದಿದ್ದು. ಬಟ್ ಒಂದೇ ಟೈಮ್ ತಗೊಂಡ್ರೆ ಒಳ್ಳೆ ಪಾತ್ರೆನ, ಅದು ಲೈಫ್ ಟೈಮ್ ಬರುತ್ತೆ ನಮಗೆ. ಸೊ ನಾನು ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋ ಅಂಥದ್ದು, ಇಲ್ಲ ಕ್ವಾಲಿಟಿ ಇರೋವಂಥದ್ದು, ಬಾಳಿಕೆ ಬರೋ ಅಂಥದ್ದನ್ನೇ ನೋಡ್ತೀನಿ. ಸೊ ಇದು ಒಂದು ಉಪಯೋಗ ಆಗುವಂಥ ವಸ್ತುನ ಕೊಟ್ಟಿದ್ದಾರೆ. ಪಾತ್ರೆ ತಗೊಳಕ್ಕೆ ಹೋಗಿದ್ನಲ್ಲ ಈಗ ಒಂದು ವರ್ಷದ ಹಿಂದೆ ಈ ಮನೆಗೆ ಬಂದಾಗ, ಅವ್ರು ನಿಮಗೆ ತುಂಬ ಈಸಿ ಆಗುವಂಥದ್ದು ಇದಿದೆ ಅಂತ ನೋಡಿ ಅಂತ ಹೇಳಿದರು. ಏ ಬರ್ನಲ್ ತಗೊಂಡ್ ಬಂದಿದ್ದೀನಿ ನೋಡೋದ್ರೊಳಗಡೆ ಕೊಡು. ಬರ್ನಲ್ ಆಗುತ್ತೆ ಇಲ್ಲ ನೋಡೋಣ ಫಸ್ಟ್.
ಇದೈತೆ.
ಇದೇ ಇದು ಬರ್ನಲ್, ಅದು ಬಿಲ್ಲದು ನೆನ್ನೆ ದಿನಸಿ ಐಟಮ್ ತಂದಲ್ಲ ಅದು.
ಬರ್ನರ್ ಇದೆ.
ಬರ್ನಲ್ ಏನ್ ಹೇಳು?
ಬರ್ನರ್.
ಬರ್ನಲ್. ಅಯ್ಯೋ, ಎಲ್ಲ ತುಕ್ಕಿಡ್ದ್ಬಿಟ್ಟು ಹೋಗ್ಬಿಟ್ಟೈತೆ ಇದು. ಹಿಂಗೆ ಪಾರ್ಟ್ಸ್ ಬಿದ್ದು ಹೋಗ್ಬಿಡ್ತು, ಕೈಗೆ ಬಂದ್ಬಿಡ್ತು. ಇನ್ನೊಂದು ಹೋಗ್ತಾ ಇದೆ. ಸದ್ಯ ಸೈಜ್ ಆಗ್ಬಿಟ್ರೆ ಸಾಕಪ್ಪ. ಆಗೋಳು ಆಗ್ತಾ ಇಲ್ಲ, ಸೈಜ್ ಆಗ್ತಾ ಇಲ್ಲ. ಸೊ ಇವಾಗ ಏನು ಮಾಡಬೇಕು ಅಂದರೆ, ಇದೇ ಸೈಜ್ನ ವಾಪಸ್ ತೊಗೊಂಡೋಗಿ ಕೊಟ್ಟರೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಚೇಂಜ್ ಮಾಡಬೇಕು ಅಂದರೆ ಹಂಗೆ ಮಾಡ್ಬೇಕು ಇವಾಗ. ಅದು ಯಾಕಪ್ಪ ಒಂದು ವರ್ಷನೂ ಆಗಲಿಲ್ಲ ಇದು ತಗೊಂಡು, ಎಂಥ ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಅಂತ ಈ ಬರ್ನರ್ ಕಿತ್ತೋಗಿರೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ. ಇದು ಸ್ಟೀಲ್ ಸ್ಟವ್ ಬೇರೆ, ಆಮೇಲೆ ಅಷ್ಟೆಲ್ಲ ನಮಗೆ ಚೆನ್ನಾಗಿರೋ ಸ್ಟವ್ ತಗೊಳಕ್ಕಾಗಿಲ್ಲಲ್ಲಪ್ಪ ಮನೆಗೆ ಬಂದಾಗ. ಸೊ ಅದಕ್ಕೆ ಎಂಥದೋ ಒಂದು ಸ್ಟವ್ ಸದ್ಯ ಒಲೆ ಹೋದ್ರೆ ಸಾಕಾಗಾಯ್ತು ಅಂಥ ಪರಿಸ್ಥಿತಿ ತಗೊಂಡಿದ್ದು.
ಇವಾಗ ಬರ್ನರ್ ಚೇಂಜ್ ಮಾಡಬೇಕು. 1 ಇಯರ್ ಆಯಿತು ಅಂತ ಅನಿಸುತ್ತೆ. 1 ಇಯರ್ ಮುಂಚೆನಾರ ಹೋಗಿದ್ರೆ ಹೆಂಗೋ ಎಕ್ಸ್ಚೇಂಜ್ ಆದ್ರೂ ಮಾಡ್ಬೋದಾಯಿತು. ಆ ಅಂಗಡಿಯಲ್ಲಿ ಇದು ಎಲ್ಲಿದೆಯೋ ನಾನು ಹುಡ್ಕೊಬರೋದೇ ಒಂದು ದೊಡ್ಡ ಕಷ್ಟ. ಸೌಂಡ್ ಮಾಡಬೇಡ, ನೀಟಾಗಿ ಸ್ನಾನ ಮಾಡು.
ಏನು?
ಬಾ.
ಇಲ್ಲ.
ಈಚೆ ಬಾ, ಏ ಈಚೆ ಬಾ. ತೊಗರಿಬೇಳೆ ತಗೊಂಡು ಬಂದಿದ್ದೆ. KG 100 rupees ತಗೊಂಡ್ರು, ಪರವಾಗಿಲ್ಲ. ಅದು ನಾನು ಇದ್ರೊಳಗೆ ತಗೊಂಡಿಲ್ಲ, ಅಂಗಡೀಲಿ ತಗೊಂಡಿಲ್ಲ, ರೋಡ್ ಮೇಲೆ ಮಾರ್ತಾಯಿದ್ರು ಒಂದು ಆಟೋದಲ್ಲಿ. ಸೊ ಚೆನ್ನಾಗಿತ್ತು, ಬೇಳೆ ಕೂಡ ಚೆನ್ನಾಗಿದೆ ನೋಡಿ. 1 kg ತಗೊಂಬಂದು ಒಂದು ಅರ್ಧ kgಗಿಂತ ಜಾಸ್ತಿನೇ ಹಾಕಿದ್ದೀನಿ. ಇವಾಗ ಒಂದು 3/4 kg ಅಷ್ಟು ಹಾಕ್ಬಿಟ್ಟಿದ್ದೀನಿ ಹೂರ್ಣ ಮಾಡ್ಕೊಳ್ಳೋದಕ್ಕೆ ಅಂತ. ಒಬ್ಬಟ್ಟು ಮಾಡಬೇಕು. ಆ್ಯಕ್ಚುಲಿ ನಮ್ಮ ಪೂರ್ವಿ ಕೇಳಿದ್ದಾನೆ, 6 ವರ್ಷ ಆದಮೇಲೆ, ಆ್ಯಕ್ಸಿಡೆಂಟ್ ಆದಮೇಲೆ ನಾನು ಒಬ್ಬಟ್ಟು ತಟ್ಟಿದ್ದೇ ಇಲ್ಲ. ಇವತ್ತು ಫಸ್ಟ್ ಟೈಮ್ ಒಬ್ಬಟ್ಟು ಟ್ರೈ ಮಾಡ್ತಾಯಿದ್ದೀನಿ, ಹೆಂಗೆ ಬರುತ್ತೋ ಗೊತ್ತಿಲ್ಲ. ನಮ್ಮ ಪೂರ್ವಿ ಕೇಳ್ತಾ ಇದ್ದೀನಿ, ಮಮ್ಮಿ ನಿಂಗೆ ಒಬ್ಬಟ್ಟು ಮಾಡೋಕ್ಕೆ ಬರುತ್ತಾ ಅಂತ. ಅಂದರೆ ಅವ್ನ ಬುದ್ಧಿ ಇಲ್ಲದೇ ಇರೋ ವಯಸ್ಸಲ್ಲಿ ನಾನು ಮಾಡ್ತಾಯಿದ್ದಿದ್ದು. ಇವಾಗ ಅವ್ನಿಗೆ ಆಲ್ರೆಡಿ ಬುದ್ಧಿ ಬಂದಿದೆಯಲ್ಲ, ಸೊ ಅವ್ನ ಬುದ್ಧಿ ಬಂದ ಮೇಲೆ ನಾನು ಒಬ್ಬಟ್ಟೆ ಮಾಡಿಲ್ಲ. ಕೇಳ್ತಿದ್ದ ಮಾಡಿಕೊಡು ಮಮ್ಮಿ ಅಂತ. ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡೋದು ಅನ್ನೋದಕ್ಕಿಂತ ಬರುತ್ತೆ ನನಗೆ, ಬಟ್ ಗೊತ್ತಿಲ್ಲ, ತುಂಬ ವರ್ಷಗಳಾಗ್ಬಿಟ್ಟಿದೆ, 6 ವರ್ಷ ಆಗಿಬಿಟ್ಟಿದೆ. ಸೊ ಟ್ರೈ ಮಾಡ್ತಾಯಿದ್ದೀನಿ, ಒಬ್ಬಟ್ಟು ಹೆಂಗೆ ಬರುತ್ತೆ ನೋಡೋಣ, ವೆಯ್ಟ್ ಮಾಡ್ತಾಯಿರಿ. ಬೇಳೆನ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಅವಾಗೆಲ್ಲ ಒಂದೇ ಸಾರಿ ಡೈರೆಕ್ಟಾಗಿ ಒಲೆ ಮೇಲೆ ಬೇಯಿಸೋವಾಗ ಬೇಳೆನ ಹಾಕ್ಬಿಡ್ತಾಯಿದ್ದು, ಯಾಕಂದರೆ ನಾವೇ ಬೆಳೀತಾ ಇರೋವಂಥ ಬೇಳೆ. ಸೊ ಅದಕ್ಕೆ ಯಾವುದೇ ಇದನ್ನೆಲ್ಲ ಕೆಮಿಕಲೆಲ್ಲ ಆ್ಯಡ್ ಆಗಿರ್ತಿರ್ಲಿಲ್ಲ. ಸೊ ಇವಾಗ ಬರೋ ಬೇಳೆ ಗೊತ್ತಲ್ಲ ಹೆಂಗಿರುತ್ತೆ ಪೊಸಿಷನ್ ಅಂತ. ಸೊ ಯಾವುದೇ ಬೇಳೆ ಯೂಸ್ ಮಾಡಬೇಕು ಅಂದರೂ ದಯವಿಟ್ಟು ಎಲ್ಲನೂ ತೊಳೆದೇ ಯೂಸ್ ಮಾಡಬೇಕು. ಅರ್ಜೆಂಟು ಅಂತ ಹೇಳ್ಬಿಟ್ಟು ಹಂಗಂಗೆ ಹಾಕಿದ್ರೆ ಆಮೇಲೆ ಕತೆ ಗೋವಿಂದ ಆಗ್ಬಿಡುತ್ತೆ. ಅವಾಗೆಲ್ಲ ಬೇಳೆನ ನಮ್ಮ ಅಮ್ಮನೇ ಮಾಡ್ತಾಯಿದ್ರು. ಸೊ ಅದರಿಂದ ಅದಕ್ಕೆಲ್ಲ ಪಾಲಿಶು ಗಿಲಿಶು ಎಂಥದ್ದು ಇರ್ತಿರ್ಲಿಲ್ಲ. ನಾವು ಒಂದೊಂದು ಸಾರಿ ಡೈರೆಕ್ಟ್ ಹಂಗೆ ಹಾಕ್ಬಿಡ್ತಾಯಿದ್ದು. ಸೊ ಇವಾಗೆಲ್ಲ ಕೊಂಡೋ ಬೇಳೆ ಆಗಿರೋದ್ರಿಂದ ಮಷಿನ್ಸಲ್ಲಿ ಅಲ್ಲಿ ಇಲ್ಲಿ ಕೆಮಿಕಲ್ ಯುಕ್ತವಾಗಿ ಬಂದಿರುತ್ತೆ. ಸೊ ಆದಷ್ಟು ನಾವು ಅಡುಗೆಯಲ್ಲಿ ಈ ಥರ ಒಂದೊಂದು ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಈ ನೀರು ಚೆಲ್ಬಿಟ್ಟು ಇನ್ನೊಂದು ಸಾರಿ ಹಾಕೊಂಡು ಚೆನ್ನಾಗಿ ತೊಳೆದು ಬೇಯಕ್ಕಿಡ್ತೀನಿ. ಬೇಳೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ದೊಡ್ಡ ಪಾತ್ರೆ ಇಲ್ಲ ನಮ್ಮ ಮನೇಲಿ, ತಪ್ಪಲೆ ಈ ಥರ ದಬ್ರಿಗೆ ಈ ಥರದವು ಯಾವೂ ಇಲ್ಲ. 5 ಲೀಟ್ರದ್ದು ಅಂದರೆ ಇದೊಂದೇ ಪಾತ್ರೆ ಇರೋದು ನನಗೆ. ಅದು ಸ್ಟೀಲ್ ಕುಕ್ಕರು, ಸ್ವಲ್ಪ ರೇಟ್ ಜಾಸ್ತಿ ಆಯ್ತಿದು. ಬಟ್ ಒಂದೇ ಟೈಮ್ ತಗೊಂಡ್ರೆ ಒಳ್ಳೆ ಪಾತ್ರೆನ ಅದು ಲೈಫ್ ಟೈಮ್ ಬರುತ್ತೆ ನಮಗೆ. ಸೊ ನಾನು ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡೋ ಅಂಥದ್ದು ಇಲ್ಲ ಕ್ವಾಲಿಟಿ ಇರೋ ಅಂಥದ್ದು ಬಾಳಿಕೆ ಬರೋ ಅಂಥದ್ದನ್ನೇ ನೋಡ್ತೀನಿ. ಯಾಕಂದರೆ ಪದೇ ಪದೇ ಇಂಥ ಪಾತ್ರೆಗೆ 3 ಸಾರಿ ಎಲ್ಲ 100 ಸಾರಿ ದುಡ್ಡು ಹಾಕ್ಬೋದು, ಆದರೆ ಪಾತ್ರೆ ಬಾಳಿಕೆ ಬರೋದು ಇಂಪಾರ್ಟೆಂಟು, ಆಮೇಲೆ ಅದ್ರದ್ದು ಕ್ವಾಲಿಟಿ ಇಂಪಾರ್ಟೆಂಟು. ಸೊ ಅದಕ್ಕೆ ಸ್ಟೀಲ್ದು ಬುಕ್ ಮಾಡ್ಕೊಂಡಿದ್ದು. ಅಂದರೆ ಸ್ಟೀಲ್ದೇ ನಾನೇ ಹೋಗಿ ನೋಡಿ ಮಾರ್ಕೆಟಲ್ಲಿ ತೊಗೊಂಡಿರೋವಂಥದ್ದು ಇದು. 5 ಲೀಟ್ರದ್ದು ಕುಕ್ಕರ್ ಇದು. ಸೊ ಅದಕ್ಕೆ 5 ಲೀಟ್ರು ನೀರು ಹಿಡಿಯೋವಂಥದ್ದು ಯಾವುದೂ ಇರ್ತಿರ್ಲಿಲ್ಲ. ಒಂದು 3/4 kg ಬೇಳೆ ಹಾಕಿದ್ದೀನಿ, ಬೇಯಕ್ಕೆ ಇಟ್ಟಿದ್ದೀನಿ. ಸೊ ನೀರು ಕುದಿಯೋಕೆ ಇಟ್ಟಿದ್ದೀನಿ ಮತ್ತು ಉರಿ ಕೂಡ ಜಾಸ್ತಿ ಕೊಟ್ಟಿದ್ದೀನಿ.
ಅಡುಗೆ ಜಾಸ್ತಿ ದಿನದಿಂದ ಮಾಡೇ ಇಲ್ಲ ಏನೂ, ಸಿಕ್ಕಾಪಟ್ಟೆ ಧೂಳಾಗಿತ್ತು, ಹಂಗೂ ದಪ್ಪ ದಪ್ಪ ಒರೆಸ್ದೆ. ಆಮೇಲೆ ನೀಟ್ ಮಾಡಬೇಕು ಒಂದ್ಸರಿ, ಅಡುಗೆ ಎಲ್ಲ ಆದಮೇಲೆ ಕಂಪ್ಲೀಟ್ ನೀಟ್ ಮಾಡ್ತೀನಿ, ಒಬ್ಬಟ್ಟಾಗಲಿ. ಸೊ ಅದಕ್ಕೆ ತೆಂಗಿನಕಾಯಿ ತುರ್ಕೋತಾ ಇದ್ದೀನಿ ಇದರಿಂದ. ಸೊ ಇದು ಒಂದು ಉಪಯೋಗ ಆಗುವಂಥ ವಸ್ತುನ ಕೊಟ್ಟಿದ್ದಾರೆ. ಪಾತ್ರೆ ತಗೊಳಕ್ಕೆ ಹೋಗಿದ್ನಲ್ಲ ಈಗ ಒಂದು ವರ್ಷದ ಹಿಂದೆ ಈ ಮನೆಗೆ ಬಂದಾಗ, ಅವ್ರು ನಿಮಗೆ ತುಂಬ ಈಸಿ ಆಗುವಂಥದ್ದು ಇದಿದೆ ಅಂತ ನೋಡಿ ಅಂತ ಹೇಳಿದರು. ಸೊ ಇದನ್ನು ತಗೊಂಡು ಬಂದಿದ್ದೀನಿ. ಸೊ ಹಿಂಗೆ ಕೈಯಲ್ಲಿ ಎಡಗೈಲಿ ಇಟ್ಕೊಬಿಟ್ಟು ಹಿಂಗೆ ಹಿಂಗೆಲ್ಲ ಇದು ಮಾಡ್ಕೊಂಡ್ರೆ ಬಂದ್ಬಿಡುತ್ತೆ. ತೆಂಗಿನಕಾಯಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಲ್ಲನ ಚಚ್ಚಿಟ್ಕೋಬೋದು. ಬೆಲ್ಲ ಏನು ಚಚ್ಚೋದು ಈಸಿನೇ, ತೆಂಗಿನಕಾಯಿ ತುರಿಯೋದೇ ಕಷ್ಟ. ಸ್ವಲ್ಪ ಅದಕ್ಕೆ ಬೇಗ ಮಾಡ್ಕೊತಾ ಇದ್ದೀನಿ. ಪಾಪುಗೆ ಹೊಸ ಬಟ್ಟೆ, ಜೋಡಿ ಬಟ್ಟೆ. ಅಯ್ಯೋ, ನಿಧಾನಕ್ಕೂ ಶರ್ಟ್ ಕಿಟ್ಕಿತ್ತಕ್ಕೆ ಆಮೇಲೆ ಹಂಗೆ ಕೀಳ್ಬೇಕಾಗಿತ್ತಾ? ನಿಧಾನ ಕಿತ್ತಿದ್ರೆ ಆಯ್ತಿರ್ಲಿಲ್ವಾ? ಈ ಎತ್ತ ಕೀಳು, ಅಲ್ಲಿ ಮುರಿದೋಯ್ತದೆ.
ಏನಲ್ಲ.
ಕೀಳ್ಬೋದು ಹಂಗೆ ಇರು.
ಹ್ಞೂ, ಹಂಗೆ ಕೇಳೋದು.
ಎಲ್ಲ ಕ್ಲೋಸ್ ಮಾಡ್ಕೊಂಡು ಸ್ನಾನ ಮಾಡ್ತದೆ, ಎಲ್ಲ ನೋಡ್ಕೊಂಬಿಡ್ತಾರಂತೆ. ಆಯಿತು, ಇದನ್ನ ತೆಗಿ, ಕರ್ಟನ್ ತೆಗಿ ಇವಾಗ. ನಿಧಾನ, ಹಸು ಹೋಗ್ಬಿಡ್ತದೆ. ಬಾ ಬೇಗ ಹಾಕು, ಬಾಯ್ ಬ್ಯಾಲೆನ್ಸ್ ಸಿಪ್ಪೆ ತಗೊಂಡು ಹಾಕು, ಗುಡು ಗುಡು ಬೇಗ ಹಾಕೊಡ್ಬರು. ನೋಡು ಬೀಳಿಸ್ತೆ ನೋಡು, ಬೀಳಿಸ್ತೆ ನೋಡು. ಎತ್ಕೋ ಅದನ್ನ, ಪದೇ ಪದೇ ಎತ್ತಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ಹುಡುಗ ಹಸು ಹೊಂಟೋಗ್ತದೆ. ಬೆಲ್ಲ ಚಚ್ಚಿ ಇಟ್ಕೊಂಡಿದ್ದೀನಿ, ಏಲಕ್ಕಿ ಇಟ್ಕೊಂಡಿದ್ದೀನಿ. ಹಾಗೆ ಮೈದಾ ಕಲಿಸ್ಬೇಕು. ಬೇಳೆ ಬೇಯ್ತಾ ಇದೆ, ಬೇಳೆ ಬೇಯಕ್ಕಿಟ್ಟಿದ್ದೀನಿ. ಒಂದು ಮಟ್ಟಕ್ಕೆ ಬೇಳೆ ಬೆಂದಿದೆ ಇವಾಗ. ಇವಾಗ ನೀರೆಲ್ಲ ಸೋರಿಸ್ಕೊಂಡು ಬೇಳೆ ಕಟ್ಟನ್ನ ಬೇರೆ ಮಾಡೋಣ. ಮೈದಾ ಹಿಟ್ಟು ಕೂಡ ರೆಡಿಯಾಗಿದೆ. ನೆನೀಲಿ ಚೆನ್ನಾಗಿ ಇವಾಗ ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಒಬ್ಬಟ್ಟು ಮಾಡಬೇಕು, ಪೂರ್ವಿ ಕೊಡಬೇಕು.
ಇಬ್ರು ನೀರು ಹುಡುಕ್ತಿರ್ಬೇಕಾದ್ರೆ ಆ ಬುಕ್ ಅಲ್ಲಿ ಅವನ ಫ್ರೆಂಡ್ ನೇಮ್ ಇತ್ತು. ಅದನ್ನ ನೋಡಿ ನಿಶಿತ್ ಫುಲ್ ಶಾಕ್ ಆಗಿ, ಇದೆ, ಇಲ್ಲೇ ಇದೆ ನೋಡಿ, ಸ್ಫೂರ್ತಿ, ಇದೇ ಸ್ಫೂರ್ತಿ, ಇದೇ ಸ್ಫೂರ್ತಿ ಅಂತ. ನನ್ನ ಫ್ರೆಂಡ್ ಸ್ಫೂರ್ತಿನ ಇವನೇ ಅಲ್ವಾ ರೇಪ್ ಮಾಡಿ ಕೊಂದಿರೋದು, ನಾವಿವಾಗ ಸುಮ್ಮನೆ ಆ ಕೇಸಲ್ಲಿ ಲಾಕ್ ಆಗಿರೋರ್ನ ಬಿಡಿಸ್ಬೋದಲ್ವಾ ಅಂತ ಅಂದ. ಆಗ ಮನೋಜ್, ಈ ಬುಕ್ಕಲ್ಲಿರೋರ್ನ ಆ ಮಾಂತ್ರಿಕ ರೇಪ್ ಮಾಡಿದಾನೆ ಅನ್ನೋದು ನಮಗ್ ಗೊತ್ತು, ಬಟ್ ಅದಕ್ಕೆ ಪೂರಕವಾದ ಸಾಕ್ಷಿ.
ಬೆಲ್ಲದ ಜೊತೆ ಒಂದು 4-5 ಏಲಕ್ಕಿ ಕಾಯಿನ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಮತ್ತು ಇದರಿಂದ ನೀರು ಬೇರೆ ಪಡಿಸ್ದೆ ನಾನು. ಬಟ್ ಈ ನೀರನ್ನು ನಾನು ಮತ್ತೆ ಸಾಂಬಾರೆಲ್ಲ ಮಾಡೋಕ್ಕೆ ಹೋಗಲ್ಲ. ಒಬ್ಬಟ್ಟು ಸಾಂಬಾರು ಮಾಡ್ಬೋದು, ಬಟ್ ನನಗೆ ಮಾಡೋಕ್ಕೆ ಆಗ್ತಾಯಿಲ್ಲ ಇವಾಗ. ಸೊ ಅದಕ್ಕೆ ಬೇರೆಯವ್ರ ಮನೆಗೆ ಕೊಡ್ತಾಯಿದ್ದೀನಿ. ನಂಗೆ ಊಟ ಕೊಡ್ತಾರಲ್ಲ ಅವ್ರ ಮನೆಗೆ ಆ ನೀರು ಮತ್ತು ಸ್ವಲ್ಪ ಬೇಳೆ ಎತ್ತಿಟ್ಬಿಟ್ಟು ಕೊಡ್ತಾಯಿದ್ದೀನಿ.
ಮತ್ತೆ ಅವ್ರನ್ನೆಲ್ಲ ಸಾಯಿಸ್ಬಿಟ್ನ ಎಲ್ಲಾ ವಿಚಾರ.
ಬೇಳೆ ಬೇಯಿಸ್ಬಿಟ್ಟು ಆರಕ್ಕೆ ಇಟ್ಟು ಆಮೇಲೆ ಸ್ನಾನಕ್ಕೆ ಹೋಗಿದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಒಬ್ಬಟ್ಟು ಮಾಡೋಣ ಅಂತ. ಬಟ್ ಏನಂದರೆ ನಮ್ಮ ಪೂರ್ವಿ ಹೊಟ್ಟೆ ಹಸಿತೈತೆ, ಹೊಟ್ಟೆ ಹಸಿತೈತೆ ಅಂತ ಇದ್ದ. ಸೊ ಅದಕ್ಕೆ ಬಂದೋಳು ಬಟ್ಟೆ ಹಾಕ್ಕೊಂಡು ಬೆಡ್ ಮೇಲಿಂದ ವೀಲ್ ಚೇರ್ ಶಿಫ್ಟ್ ಆಗ್ತಾಯಿದ್ದೀನಿ. ಸೊ ಇವಾಗ ಹೋಗಿ ಒಬ್ಬಟ್ಟಿಗೆ ರುಬ್ಬಿಟ್ಟು ಒಬ್ಬಟ್ಟು ಸ್ಟಾರ್ಟ್ ಮಾಡಬೇಕು.
ಪಾಪು, ಈ ಒಬ್ಬಟ್ಟು ಒಳಗಡೆ ಇಡು, ರುಬ್ಬಣ. ಹಂಗೆ ಒಬ್ಬಟ್ಟು ತೋರ್ಸು.
ಆ್ಯಕ್ಚುಲಿ ಇನ್ನೂ ಗಟ್ಟಿ ಇರೋ ಟೈಮಲ್ಲೇ ಬೇಳೆ ನಾನು ನೀರು ಬಗ್ಗಿಸ್ಬೇಕಾಗಿತ್ತು. ಸ್ವಲ್ಪ ಬೇಯಕ್ಕೆ ಬಿಟ್ಟಿರೋದಕ್ಕೆ ಬೆಲ್ಲ ಹಾಕಿದ್ಮೇಲೆ ಒಂಚೂರು ನೀರು ಬಿಟ್ಕೊಬಿಡ್ತು, ಸ್ವಲ್ಪ ಹೂರ್ಣ ತೆಳ್ಳಗಾಗಿತ್ತು.
ಆಯ್ತು ಬಿಡು. ನೋಡ, ಮಾಪ್ ಎತ್ತಿಲ್ಲ ಏನಿಲ್ಲ, ಕಸನೆಲ್ಲ ಹಿಂದೆನೇ ಬಿಟ್ಕೊಂಡು ಎಲ್ಲ ಒಂದೊಂದು ಬಿಟ್ಟು ಹೋಗಿದ್ಯಲ್ಲ. ಕತ್ತೆನಾರು ಯೂಸ್ ಆಗುತ್ತೆ, ಕತ್ತೆ ಥರ ಇದು ಏನು ಕೆಲಸನೂ ಮಾಡಲ್ಲ ನೀನು. ಈ ಅಂತ ಅನ್ನೋದೊಂದು ಬಿಟ್ರೆ ಇನ್ನೇನಿಲ್ಲ. ಹೋಗು ಗುಡ್ಸು ಎಲ್ಲನೂ. ಕತ್ತೆ ಮರಿ ಏನು ಹಂಗೆ ಕಸ ಗುಡ್ಸೋದು? ಅಯ್ಯೋ ಒಳ್ಳೆ ಕತೆ ನೀನು ಕಸ ಗುಡ್ಸಿ. ಹೋಗು ನೀಟಾಗೆಲ್ಲ ಗುಡ್ಸಿ ಆಚೆ ಕಡೆ ಎತ್ತಾಕು. ನೋಡಿ ಇಲ್ಲಿ ನಿನ್ನ ಕಾಲ ಹತ್ರ ನೋಡು. ಅಯ್ಯೋ ಕಾಲ ಹತ್ರ ಪ್ಯಾಂಟ್ ಮಡ್ಚ್ಕೊಡು, ಹಾಳು ಮಾಡಿ ಇಟ್ಕೋತೀಯಾ? ಅಯ್ಯೋ ನಿನ್ನ ಹತ್ರ ಬಡ್ಕೊಳಕ್ಕಾಗಲ್ಲ ಕಣಪ್ಪ. ನೀಟಾಗಿ ಗುಡಿಸ್ಬೇಕು. ಅದೇನು ಬ್ಯಾಟ್ ಕೆಟ್ಟೋಯ್ತು, ಅದು ಬ್ಯಾಟ್ ಬಾಲ್ ಹೊಡ್ದಂಗೆ ಹೊಡ್ಕೊಂಡು ಹೋಯ್ತಿದ್ಯಲ್ಲ ಕಸನ. ಇಲ್ಲಿ ನೋಡಿ, ಇಲ್ಲೇ ಐತೆ ನಿನ್ನ ಕಸ. ಅಲ್ಲಿ ನೋಡು ಬಾಗ್ಲ ಹತ್ರ ಒಳಗಡೆ. ಓ ನೀನು ಯಾವಾಗ ಗುಡಿಸ್ತು? ಅಲ್ಲಿ ನೋಡಿ, ಇನ್ನ ಇಲ್ಲಿ ನೋಡಿ, ಇಲ್ಲೇ ವಾಪಸ್ ಬಂತು ನೋಡು. ಇಲ್ಲಿ ನೋಡು ಪಾಪು. ಅಯ್ಯೋ ಈ ಪಾಪು ಒಂದು ಕೆಲಸನೂ ಸರಿಯಾಗಿ ಮಾಡಲ್ಲ, ಹೋಗಪ್ಪ ಅದ. ನೋಡು ನೋಡು, ಪರ್ಕೆ ಕಿತ್ತೋಯ್ತಾ?
ಇಲ್ಲ,
ನೋಡ್ತೀನಿ ನೋಡ್ತೀನಿ, ಬಂದೆ ಇರು, ಬಂದೆ ಇರು, ಇರು ಇರು, ಬರ್ತೀನಿ ಇರು.
ಪರಕೆ ಕಿತ್ತಾಗಿಲ್ಲ,
ಏನಿದು ನೀನು ಹೊಡೆಯೋ ಸ್ಪೀಡ್ ಇರ್ತದೆ, ಅದು ಹೆಂಗೆ ಮಾಡ್ತಿ ಮಾಡು, ನೀವು ಮಾಡು.
ಬಿಚ್ಕತ್ತದ.
ಅದು ಹೆಂಗೆ ಏನು ಕ್ರಿಕೆಟ್ ಮಾಡ್ಕೊಂಬಿಟ್ಟಿದ್ಯಾ? ಪರ್ಕೆನಾ ಕ್ರಿಕೆಟ್ ಬ್ಯಾಟ್ ಮಾಡ್ಕೊಂಬಿಟ್ಟಿದ್ಯಾ? ನೋಡ್ಬೇಕು ಬಂತು ಬೈಲಿ. ಒಂದಿನ ಹಾಲಾಕಿದೆ, ಅದಕ್ಕೆ ಒಳಗಡೆ ಬಂದಿತ್ತು ಅವಾಗ. ಅದು ಹೊಟ್ಟೆ ಹಸ್ತಿರ್ಬೇಕು, ಅವ್ರ ಮನೆ ಊಟ ಹಾಕಲ್ಲ ಏನೋ ಗೊತ್ತಿಲ್ಲ. ಬಾ ಬಾ ಬಾ, ಸರಿಯಾಗಿ ನೀವು ಇದು ಮಾಡು. ನೀನು ಅದು ಏನು ಮಾಡ್ತಾ ಗೊತ್ತಿಲ್ಲ. ಪರ್ಕೆ ಏನಾದ್ರು ಇನ್ನೊಂದ್ಸಾರಿ ಬಿತ್ತು ಅಂದರೆ ನಿನ್ನ ಸಿಕ್ಕಾಕೊಂಡು ಗುಡ್ಸ್ಬಿಡ್ತೀನಿ ಅದ್ರೊಳಗಡೆಗೆ.
ಗಾಳಿ ಬರ್ತದಲ್ಲ, ಅದು ಆಗ್ತದೆ.
ನೀನು ಅದೇ ನಂಗೆ ಹೇಳ್ಬೇಡ, ಸರಿಗೆ ಮಾಡು ಕೆಲಸ, ಸರಿಗೆ ಮಾಡು ಪೂರ್ವಿ. ಅಯ್ಯೋ ಇವನ್ಗೊಂದು ಕೆಲಸ ಹೇಳ್ಬಿಟ್ಟು 100 ಸಾರಿ ನಾನೇ ಬಡ್ಕೋಬೇಕು.
ಮೋಹನ ಕಿಡ್ನಾಪ್ ಆಗಿರೋದ್ರ ಹಿಂದೆ ಮಾಂತ್ರಿಕನ್ ಕೈವಾಡ ಅಂತ ಮನೋಜ್ ಸೀರಿಯಸ್ ಆಗಿ ಹೇಳ್ದ.
ಬಟ್ ಚೆನ್ನಾಗಿ ಬಂದೈತಪ್ಪ ಪಾಪು, ತೆಳ್ಳಗಾಗ್ಬಿಟ್ಟೈತೆ ಇಟ್ಟು. ಬಟ್ ಓಕೆ ಮಾಡ್ತಾ ಇದೀನಿ ಇವಾಗ ಸದ್ಯಕ್ಕೆ.
ಅಂದ್ರೆ ಅಭಯ್ ಹುಬ್ಬು ಗಂಟಾಕೊಂಡು ಮನೋಜ್ ಕೇಳ್ದ,
ಹೌದಾ?
ಅದು
ಬೆಲ್ಲ ನೋಡಿ ಹೆಂಗ್ ಬಂದ್ಬಿಟ್ಟದೆ ಅಲ್ಲಿ.
ಆ ಮಾಂತ್ರಿಕನ್ಗೆ ಮಾಡಿರೋ ದಿಗ್ಬಂಧನದಲ್ಲಿ ಏನೋ ಎಡವಟ್ಟಾಗಿದೆ ಅಂತ ನಂಗೆ ಅನಿಸ್ತಾ ಇದೆ ಅಂತ
ಚೆನ್ನಾಗಿ ಬಂದೈತಾ?
ಬೇಗ
ಮನೋಜ್ ಅಂದ.
ಕೊಡು ಕೊಡು,
ಬೇಗ ಹಾಕೊಡು.
ನೀನ್ ಏನ್ ಹೇಳ್ತಿದ್ಯೋ ನಂಗೆ ಅರ್ಥ ಆಗ್ತಿಲ್ಲ ಅಂತ ಅಭಯ್ ಅಂದ.
ಹಾಕೊಡ್ಲಾ? ಸದ್ಯ ಒಬ್ಬಟ್ಟು ಒಬ್ಬಟ್ಟು ಥರನೇ ಬಂದೈತೆ.
ನಿಂಗೆಲ್ಲ ಅರ್ಥ ಮಾಡಿಸ್ತೀನಿ, ನಾವ್ ಈಗ್ಲೇ
ಹಾಲು ಕಾಯಿಸಿಲ್ಲ, ಆಮೇಲೆ ಕಾಯಿಸ್ಕೊಡ್ತೀನಿ. ತುಪ್ಪ ಹಾಕಿದ್ದೀನಿ, ತಿನ್ನೋಕೆ ಬಿಸಿ ಬಿಸಿ ಚೆನ್ನಾಗಿದ್ಯಾ?
ಅಭಯ್ ಹೇಳ್ದ.
ಒಬ್ಬಟ್ಟು ಥರ ಬರಲ್ಲ, ಮಾಡಕ್ಕೆ ಬರುತ್ತಾ ಅಂತ ಕೇಳಿದೆ, ಮಾಡಿದ್ದೀನಿ ನೋಡ್ದಾ? ಹೋಗು ತಿನ್ನು.
ಮಾಡ್ತೀನಿ ತಗೋ.
ಹ್ಞೂ ಸರಿ.
ಏ ಪವನ್, ಒಬ್ಬಟ್ಟು ತಿಂತೀರೇನ್ರೋ? ಯಾಕಪ್ಪ? ತಿಂತೀಯನ ನೀನು? ನೀನು ತಿಂತೀಯಾ? ಹೇಯ್, ಅಯ್ಯೋ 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 ಅಯ್ಯೋ, ಸರಿಯಾಗಿ ಹೊಡಿತಾ? ಏಯ್ ಅಯ್ಯೋ, ಸಿಕ್ಕಾಪಟ್ಟೆ ಧೂಳು ಇರ್ತದ ಕಣ್ರೋ, ಕೆಳಗಡೆ ಎಲ್ಲ ಇದು ಮಾಡ್ಬಿಡ್ರಿ. ಏನು? ಹಾಂ, ಹೊಡ್ಕಂಡ. ಏಯ್, ಎಲ್ರು ಒಂದೊಂದು ಒಬ್ಬಟ್ಟು ತಿಂದು ಬನ್ರ, ಬಿಸಿದ್ ಮಾಡ್ತೀನಿ ಬಿಸಿ. ಹಾಂ, ಮಾಡ್ಲಾ? ಬಾ, ನಾನು ಊಟ ಮಾಡಿಲ್ಲ, ಹೊಟ್ಟೆ ಹಸಿತೈತೆ. ಏನಪ್ಪ, ಭಿಕ್ಷೆ ಬೇಡಕ್ ಹೋಗ್ಬೇಕಾ?
ಇಲ್ಲಪ್ಪ.
ಅಲ್ಲಲ್ಲ, ಅವನು ಹೇಳ್ತಾವನಲ್ಲ ಊಟ ಸಿಕ್ಕಲ್ಲ ಭಿಕ್ಷೆ ಬೇಡಕ್ ಹೋಗ್ಬೇಕು ಅಂತ. ಅವ್ನು ಹೇಳಿದ ಮಾತು ಕರೆಕ್ಟಾಗೈತೆ. ಹಾ, ನೀನು ವೆರೈಟಿ ಕೇಳ್ತೆ ಊಟದಲ್ಲಿ, ಪಾಪ ಅವ್ರಿಗೆ ಸಿಕ್ಕಿದ್ರೆ ಸಾಕು ಅಂತವ್ರೆ. ನೋಡು, ಒಬ್ಬಟ್ಟು ಹಾಕ್ಕೊಟ್ರೆ ತಿಂತವ್ರೆ ಅವರು.
ನಾನ್ ನಾಳೆ ಒಂದ್ ದೊಡ್ಡ ಕೆಲಸ ಜಾಯ್ನ್ ಅದಾದ್ಮೇಲೆ ಅದಕ್ಕಿಂತ ದೊಡ್ಡ ಬಿಸ್ನೆಸ್ ಆಗ್ತೀನಿ, ಬಿಸ್ನೆಸ್ ಮ್ಯಾನ್ ಆಗ್ತೀನಿ.
ಹಾ, ಜಾಯ್ನ್ ಆಗ್ಬಿಡುತ್ತೆ. ಅಯ್ಯೋ,
ನಂಗೆ 10 ಕೋಟಿ ಕೊಡು ನೋಡ.
ತುಪ್ಪ ನೋಡಿ, ನಿನ್ನ ತಮ್ಮ ವೇಸ್ಟ್ ಮಾಡಿದ್ ಲಾಸ್ಟ್ ತಿಂದಿದ್ದು ಅವನೇನೆ. ಯಾಕೆ ಕೇಳು ಒಂದು ಸ್ವಲ್ಪ, ತುಪ್ಪ ಯಾಕೆ ವೇಸ್ಟ್ ಮಾಡಿದ್ಯಾ ಅಂತ ಒಬ್ಬಟ್ಟಲ್ಲಿ.
ಇವ್ರಿಗೆಲ್ಲ
ಗಾಂಚಲೆ ಜಾಸ್ತಿ ನೋಡು, ಬೆಲೆ ಗೊತ್ತಿಲ್ಲ. ಒಬ್ಬಟ್ಟು ಸಖತ್ತಾಗಿ ಬಂದಿದೆ. ಆ್ಯಕ್ಚುಲಿ ಸ್ವೀಟ್ ಇಷ್ಟಪಡಲ್ಲ, ಹೊಟ್ಟೆ ಹಸಿತೈತೆ, ಅದಕ್ಕೋಸ್ಕರ ತಿಂತಾ ಇದ್ದೀನಿ ತುಪ್ಪ ಹಾಕೊಂಡು. ಬಿಸಿ ಒಬ್ಬಟ್ಟಿಗೆ ತುಪ್ಪ ಹಾಕೊಂಡು ತಿಂದು ಸಖತ್ತಾಗಿರುತ್ತೆ. ಅದಕ್ಕೆ ಒಬ್ಬಟ್ಟು ಬಿಸಿ ಬಿಸಿ ಐತೆ, ಇವಾಗ ತಿಂತಾ ಇದ್ದೀನಿ. 3 ಜನಕ್ಕೂ ಒಂದೊಂದು ಒಬ್ಬಟ್ಟು ಹಾಕ್ಕೊಟ್ಟಿದ್ದೆ, ಬಿಸಿ ಒಬ್ಬಟ್ಟು ತಿಂದರು ಮಕ್ಳುಗಳು. ಏನೋ ಒಂದು ಖುಷಿ ಒಬ್ರು ಕೊಡೋದ್ರಲ್ಲೂ. ಸ್ವಲ್ಪ ಹೂರ್ಣ ತೆಳ್ಳಗಾಗ್ಬಿಟ್ಟಿತ್ತು, ಬಟ್ ಆದರೂ ಒಬ್ಬಟ್ಟು ಬರ್ತಾಯಿದೆ, ಏನು ಪ್ರಾಬ್ಲಮ್ ಇಲ್ಲ. ಅದು 6 ವರ್ಷ ಆದಮೇಲೆ ಟ್ರೈ ಮಾಡಿದ್ದಲ್ವ, ಅದಕ್ಕೋಸ್ಕರ ಹಂಗಾಗ್ಬಿಟ್ಟಿದೆ. ಬಟ್ ನೀಟಾಗಿ ಬಂದಿದೆ ಒಬ್ಬಟ್ಟು ನೋಡಿ. ಬಿಸಿ ಬಿಸಿ ಒಬ್ಬಟ್ಟಿಗೆ ತುಪ್ಪ ಹಾಕೊಂಡು ತಿಂತಾಯಿರ ಆಹಾ ಸಖತ್ತಾಗಿರುತ್ತೆ. ನನಗೆ ಕಾಯಲ್ಲಿ ಇಷ್ಟ ಇಲ್ಲ, ಯಾಕಂದರೆ ಅದು ಕಾಲು ಹಾಕಿರ್ತಾರೆ ಅದಕ್ಕೆ. ನನಗೆ ಆ್ಯಕ್ಚುಲಿ ಹಾಲಂದರೆ ಇಷ್ಟ ಆಗಲ್ಲ, ಬಟ್ ಹಾಲಲ್ಲಿರೋಂಥ ಐಟಮ್ಸು ಬೇರೆದೆಲ್ಲ ತಿಂತೀನಿ. ತುಪ್ಪ, ಬೆಣ್ಣೆ, ಮಜ್ಜಿಗೆ, ಮೊಸರು ಎಲ್ಲ ತಿಂತೀನಿ, ಹಾಲು ಕಂಡ್ರೆ ಆಗಲ್ಲ.
ಆದ್ದರಿಂದ ಕಾಯಿ ಹಾಲು, ಸ್ವಲ್ಪ ಹಾಲು ಅಂತ ಐಟಮ್ಸ್ನ ನಾನು ಅವಾಯ್ಡ್ ಮಾಡ್ತೀನಿ. ಅದಕ್ಕೆ ಟೀ ಕಾಫಿ ಏನು ಕುಡಿಯೋಲ್ಲ. ಅಪರೂಪಕ್ಕೆ ಯಾವಾಗಾದ್ರೂ ಕಾಫಿ ಕುಡಿತೀನಿ ಅಷ್ಟೇ. ಹಾಲು ಸ್ಮೆಲ್ ಇರಬಾರ್ದು ಆ ಥರ.
ಬಟ್ಟೆ ಎಲ್ಲ ಒಗ್ದು ಬಂದೆ, ಪಾತ್ರೆ ಇಷ್ಟು ಇದಾವೆ. ಇವಾಗ ಪಾತ್ರೆ ತೊಳಿ ಬಾ ತೊಳಿ ಬಾ ಅಂತ ಕರಿತಾ ಇದ್ದಾವೆ. ಸೊ ಅದಕ್ಕೆ ಇವಾಗ ಪಾತ್ರೆ ತೊಳೆಯೋಕೆ ಬಂದಿದ್ದೀನಿ. ಸೊ ಇವಾಗ ಪಾತ್ರೆ ಮುಗಿಸ್ಬೇಕು. ಬೊಟ್ಟಿ ಎಲ್ಲ ಸೊಟ್ಟ ಸೊಟ್ಟಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಪೂಜೆ ಮಾಡೋಕೆ ಹೋದ್ರೆ ಕಂಪ್ಲೀಟ್ ಮಾಡಬೇಕು ಪಾತ್ರೆ ತೊಳೆದು. ಇನ್ನು ಕೆಲಸಗಳಿದ್ದಾವೆ, ನೋಡಬೇಕು. ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅನ್ಕೋತಿದ್ದೀನಿ, ಬೆಳಗ್ಗೆಯಿಂದ ಆಗ್ತಾನೇ ಇಲ್ಲ. ಪಾತ್ರೆ ಇದ್ದಾವೆ, ಈಗ ತೊಳೆದ್ಬಿಟ್ಟು ರೆಸ್ಟ್ ಮಾಡಬೇಕು. ಬಜ್ಜಿ ಮಾಡೋಕ್ಕೆ ಕಲಿಸ್ತಾ ಇದ್ದೀನಿ. ಬಜ್ಜಿ ಮೆಣ್ಸಿನ್ಕಾಯಿ ತೊಗೊಂಡು ಬಂದಿದ್ದೆ. ಮೆಣ್ಸಿನ್ಕಾಯಿ ಬಜ್ಜಿ ಅಂದರೆ ತುಂಬ ಇಷ್ಟ ನನಗೆ. ಸೊ ಅದಕ್ಕೆ ದಪ್ಪ ಮೆಣ್ಸಿನ್ಕಾಯಿ ಇದೆಯಲ್ಲ, ಬಜ್ಜಿ ಮೆಣ್ಸಿನ್ಕಾಯಿ, ಅದನ್ನು ತೊಗೊಂಡು ಬಂದಿದ್ದೆ. ಸೊ ಕಲಿಸ್ತಾ ಇದ್ದೀನಿ. ಇವಾಗ ಬಜ್ಜಿ ಹಾಕ್ಬೇಕು. ಬೆಳಗ್ಗೆ 7 ಗಂಟೆಗೆ ಎದ್ದು ವೀಲ್ ಚೇರ್ಗೆ ಬಂದಿರೋದು. ವೆರೈಟಿ ಅಡುಗೆ ಮಾಡೋಕ್ಕೆ ಬಂದರೆ ದಿನ ಎಲ್ಲ ಬರೀ ಅಡುಗೆ ಮನೇಲೇ ಇರಬೇಕಾಗುತ್ತೆ ನೋಡಿ. ನಾನು ಬೆಳಗ್ಗೆ ಎದ್ದು ಒಬ್ಬಟ್ಟು ಮಾಡಿ, ಬೆಳಗ್ಗೆನೇ ಇನ್ನೊಂದು ಕೆಲಸ ಇತ್ತು, ಹೋಗಿ ಮೆಟ್ರೋ ಹೋಗಿ ಬಂದು 11 ಗಂಟೆಗೆ ತಿಂಡಿ ಕೊಟ್ಟಿರೋ ತಿಂದು, ಅದಾದಮೇಲೆ ಬಟ್ಟೆ ನೆನೆಸ್ಬಿಟ್ಟು ಬೇಳೆ ಬೇಯೋಕ್ಕಾಕಿ, ಆಮೇಲೆ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡಿ, ಮನೆ ಒರೆಸೋ ಗುಡಿಸಿ ಎಲ್ಲ ಮಾಡಿ, ಆಮೇಲೆ ಪಾತ್ರೆ ತೊಳೆದು, ಇವಾಗ ಲಾಸ್ಟಲ್ಲಿ ಹೊಟ್ಟೆ ಹಸಿತೈತೈತೆ. 7:30 ಟೈಮು. ಇವಾಗ ಬಜ್ಜಿ ಹಾಕ್ತಾಯಿದ್ದೀನಿ ನೋಡಿ. ಬೆಳಗ್ಗೆಯಿಂದ ಬರೀ ಅಡುಗೆ ಮನೇಲೇ ಕೆಲಸ. ವೆರೈಟಿ ತಿನ್ನಬೇಕು ಅಂದರೆ ಅಡುಗೆ ಮನೇಲೇ ಇರಬೇಕಾಗುತ್ತೆ ನಾವು. ಸೊ ನಾರ್ಮಲ್ ಆಗಿರೋರು ಹೆಂಗೆಂಗೋ ಮಾಡ್ಬಿಡ್ತಾರೆ ನಾವು. ಯಪ್ಪ, ನಂಗಂತೂ ಸಿಕ್ಕಾಪಟ್ಟೆ ಕಷ್ಟ. ಇವಾಗ ಬಜ್ಜಿ ರೆಡಿಯಾಗಿದೆ, ತಿನ್ನೋಣ. ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. ಸಖತ್ತಾಗಿದೆ. ದಪ್ಪ ಮೆಣ್ಸಿನ್ಕಾಯಿ, ಬಜ್ಜಿ ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡಬೇಕು, ಸಖತ್ತಾಗಿರುತ್ತೆ ಟೇಸ್ಟು. ಅಪ್ಪ ಸುಡ್ತೈತೆ. ಬಜ್ಜಿ ತಿಂತಾಯಿದ್ರೆ ಆಹಾ, ಯಾವುದೋ ಲೋಕದಲ್ಲಿ ಕಳೆದೋದಂಗೆ. ನಂಗಂತೂ ತುಂಬ ಇಷ್ಟ ಬಜ್ಜಿ ಅಂದರೆ. ಬಟ್ ಯಾವಾಗೂ ತಿನ್ನಲ್ಲ, ಅಪರೂಪಕ್ಕೆ ತಿಂತೀನಿ. ಮತ್ತು ಅವ್ರ ಮನೆಗೆ ಒಂದೆರಡು ಮಾಡಿಕೊಟ್ಟಿದ್ದೆ. ಹೆಂಗಿತ್ತು ಏನು ಕತೆ ಅಂದ್ಕೊಂಡೆ, ಬಟ್ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ನನ್ನ ಮಗ ಎಲ್ಲೋದ್ನೋ ಏನು ಕತೆನೋ ಗೊತ್ತಿಲ್ಲ, ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ ಆಚೆ, ಬಂದೇ ಇಲ್ಲ. ಬಂದರೆ ಅವ್ನಿಗೂ ತಿನ್ನೋಕೆ ಕೇಳಬೇಕು. ಊಟ ಕೊಟ್ಟಿದ್ದಾರೆ ಇವಾಗ ಹಬ್ಬದ ಪ್ರಯುಕ್ತ. ಕಾಳುಗೊಜ್ಜು, ಕೋಸಂಬರಿ, ವಡೆ ಮತ್ತು ಇದೊಂದು ಕೊಟ್ಟಿದ್ದಾರೆ. ತಿನ್ನಪ್ಪ ಪೂರ್ವಿ, ಚೆನ್ನಾಯ್ತಾ? ಟೇಸ್ಟ್ ಮಾಡು.
ನಡಿಯಾ. ಇವತ್ತು ವೆಜ್ಜು, ನಾನ್ ವೆಜ್ ಅಲ್ಲ. ಇವತ್ತು ಶಿವರಾತ್ರಿ ಹಬ್ಬ. ಇವನಿಗೆ ಗೊತ್ತಿಲ್ಲ, ಬಂದವನೇ.